Hello everyone, welcome to Shashi cooking. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕ ಒಳಗೆ ಫೇಮಸ್ ಆದ ಧಾರವಾಡ ಜಿಲ್ಲೆ ಒಳಗೆ ಧಾರವಾಡ ಪೇಡೆ ಮಾಡಾಕುಂತೇನೆ ನೋಡ್ರಿ ನಾನು. ಎಷ್ಟು ಮಸ್ತಾಗೈತೆ ಅಂದ್ರೆ ಬರೀ ಒಂದು ಕಪ್ ಗೋಧಿ ಹಿಟ್ಟೊಳಗೆ ನೀವು ಪರ್ಫೆಕ್ಟ್ ಆದ ಠಾಕೂರ್ ಗೋ ಠಾಕೂರ್ ಅಂಗಡಿ ಒಳಗೆ ಮಾಡ್ತಾರಲ್ರಿ, ಸೇಮ್ ಅದ ರೀತಿನ ಧಾರವಾಡ ಪೇಡೆ ಮಾಡಾತೇನೆ ನೋಡ್ರಿ. ನಾ ಮಸ್ತಾಗಿದ್ದು ರೀ, ಬಾಯಿ ಒಳಗೆ ಇಟ್ರೆ ಅಷ್ಟು ಕರಗಿ ಹೊಂಟಿದ್ದು ನೋಡ್ರಿ, ಅಷ್ಟು ಚಲೋ ಆಗಿದ್ದು. ಎರಡೇ ಎರಡು ಸ್ಪೂನ್ ತುಪ್ಪ ಇದ್ರೆ ಸಾಕ್ರಿ ನಮಗೆ. ಇದನ್ನು video ಹೆಂಗೆ ಮಾಡೋದು ಅಂತ ಹೇಳಿ ಬಡ ಬಡ ನೋಡ್ಕೊಂಬಂದ್ಬಿಡೋಣ ಬರ್ರಿ. ನಾನೀಗ ಫಸ್ಟಿಗೆ ಗ್ಯಾಸಿನ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡು ನೋಡ್ರಿ, ಅದಕ್ಕೆ ನಾನು ಗೋಧಿ ಹಿಟ್ಟು ಹಾಕೊಂಡೇನಿ. ಚಲೋ ಗೋಧಿ ಹಿಟ್ಟು ನೋಡ್ರಿ, ಇದು ಅಂಗಡಿ ಒಳಗೆ ಪಾಕೆಟ್ ಅದು ತರ್ತೈತಲ್ಲ ಅದು ಚಲೋ ಇರ್ತೈತಿ. ಮತ್ತು ನಾನು ನಾವು ಇದನ್ನು ಗೋಧಿ ತಂದು ಗಿರ್ಣಿಗೆ ಹಾಕ್ಸಿದ್ದೆ, ಅದನ್ನು ಸಾಣಿಸ್ಕೊಂಡು ಈ ರೀತಿ ಒಂದು ಬೌಲ್ ತೊಗೊಂಡೇನಿ ರೀ ನಾನು. ಬಾಗಿ ಬಿಸಿ ಆಗೈತೆ ನೋಡ್ರಿ, ಅದಕ್ಕೆ ಗೋಧಿ ಹಿಟ್ಟು ತೊಗೊಂಡಿದ್ನೆಲ್ಲ ಅದನ್ನು ಹಾಕ್ಕೊತೀನಿ. ಹಗರ್ಕ ನಾವು ಇದನ್ನು ಭಾಳ ಸಣ್ಣ ಉರಿ ಇಟ್ಕೊಂಡು ಗೋಧಿ ಹಿಟ್ಟನ್ನ ಹುರ್ಕೋಬೇಕಾಗ್ತೈತ್ರಿ. ನಾವು ಬೇಸನ್ ಉಂಡಿಗೆ ಹುರ್ಕೋತೇವಲ್ಲ ಗೋ ಕಡ್ಲೆ ಹಿಟ್ಟು ಸೇಮ್ ಅದೇ ರೀತಿನೇ ಹುರ್ಕೋಬೇಕಾಕತಿ. ಅಂದ್ರೆ ನಮ್ಗೆ ಅದ್ರದ್ದು ಗೋಧಿ ಹಿಟ್ಟಿಂದ ಒಂದು ಸ್ವಲ್ಪ ಮದ ಮದ ಹಂಗಿರ್ತೈತಲ್ರಿ, ಅದೆಲ್ಲ ಹೋಗ್ಬಿಡ್ತೈತೆ ನೋಡ್ರಿ. ಈ ರೀತಿ ಹುರ್ಕೊಳೋದ್ರಿಂದ ಅದೊಂದು ಸ್ವಲ್ಪ ಘಮ ಘಮ ಅನ್ನಾಗತಾಗ ನಾವು ಒಂದು ಇದಕ್ಕೆ ಫಸ್ಟಿಗೆ ಒಂದು ಸ್ಪೂನ್ ತುಪ್ಪ ಹಾಕೋತೇನೆ ನೋಡ್ರಿ. ಮತ್ತು ಯಾರೆಲ್ಲ ಹೊಸ್ದಾಗಿ video ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ ಬೆಲ್ ಐಕನ್ ಇರ್ತೈತಿ, ಅದನ್ನ ಒತ್ತಿ ಬಿಟ್ರೆ ನಾವು video ಮಾಡಿದ್ದು ಫಸ್ಟ್ ನಿಮ್ಗೆ ಬರ್ತೈತಿ ನೋಟಿಫಿಕೇಷನ್. ಆಮ್ಯಾಗ ನೀವು ಫಸ್ಟ್ video ನೋಡ್ಬೋದು. ಮತ್ತು ಲೈಕ್ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ನೋಡ್ರಿ, ಈಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಇನ್ನೂ ಸ್ವಲ್ಪ ಹುರ್ಕೋತೇನೆ ಈ ರೀತಿ ನಾನು. ನೋಡ್ರಿ, ಇದನ್ನ ಹಿಂಗೆ ಒಂದು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೊಂತ ಹಾಕೊಂತ ಇದನ್ನು ಹುರ್ಕೋಬೇಕ್ರಿ. ಎರಡು ಸ್ಪೂನ ತುಪ್ಪ ಹಾಕೊಂಡೇನಿ ರೀ. ಮತ್ತು ನಿಮ್ಗೆ ಎರಡು ಸ್ಪೂನ ಎಣ್ಣೆ ಹಾಕೊಂಡೇನಿ ನೋಡ್ರಿ ನಾನು ಇದಕ್ಕೆ. ನೋಡ್ರಿ, ಈಗ ಆಗಳೇ ಒಂದು ಸ್ಪೂನ್ ಹಾಕೊಂಡಿದ್ದೆ, ಈಗ ಒಂದು ಸ್ಪೂನ್ ತುಪ್ಪ ಹಾಕೊಂಡೇನಿ ನಾನು. ಇದೇ ರೀತಿನ ಸಣ್ಣ ಉರಿ ಇಡ್ಬೇಕ್ರಿ, ಒಟ್ಟು ಗ್ಯಾಸ್ ಫ್ಲೇಮ್ ಜೋರ ಮಾಡಕ್ಕೆ ಹೋಗ್ಬೇಡ್ರಿ. ಗ್ಯಾಸ್ ಫ್ಲೇಮ್ ಏನರ ಜೋರು ಮಾಡಿದ್ ಬಿಟ್ರೆ ಅಂದ್ರೆ ನೀವು ಹೊತ್ತಿ ಬಿಡ್ತೈತೆ ನೋಡ್ರಿ ಇದು ಗೋಧಿ ಹಿಟ್ಟು ನಮಗೆ. ಹಾಗಾಗಿ ಉರಿ ಸಣ್ಣ ಇಡ್ಬೇಕ್ರಿ. ಮತ್ತು ದಪ್ಪನ ತಳ ಇರೋ ಬಾಳ್ಗೆ ತೊಗೋಬೇಕ್ರಿ, ಅಂದ್ರೆ ನಮ್ಗಿದು ಜಲ್ದಿ ಹೊತ್ತಂಗಿಲ್ಲ. ಹೊತ್ತಿತಂದ್ರೆ ನಮಗೆ ಪೇಡೆ ಎಲ್ಲ ಹೊತ್ತಿದ ವಾಸನೆ ಆಕೈತೆ ನೋಡ್ರಿ. ನೋಡ್ರಿ, ಈಗ ಎರಡು ಸ್ಪೂನ ಎಣ್ಣೆ ಹಾಕ್ಕೊಂಡು ನಾನು ಇದು ಲಾಸ್ಟ್ ರೀ, ಮತ್ತು ಇದಕ್ಕೇನು ಹಾಕೋಂಗಿಲ್ಲ. ಈಗ ಸಣ್ಣ ಉರಿ ಇಟ್ಕೊಂಡು ಇದು ಕಲರ್ ಚೇಂಜ್ ಆಗೋ ಮಾಟ ಹುರ್ಕೋಬೇಕ್ರಿ ನಾವು. ನೋಡ್ರಿ, ಒಂದು ಸ್ವಲ್ಪ ಚೇಂಜ್ ಆಗತೈತಿ, ಈಗ ಪೂರ್ತಿ ಚೇಂಜ್ ಆತ್ರಿ. ಸಣ್ಣ ಉರಿ ಇಟ್ಕೊಂಡು ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ನಿಮಿಷ ತನಕ ಈ ಥರ ಹುರ್ಕೋಬೇಕ್ರಿ ನಾವು. ನಾವು ಚಲೋದ ಒಳ ಮನೆಯೊಳಗೆ ರೆಡಿ ಆರೋಗ್ಯಕರೊಳಗೆ ಮಾಡ್ಕೊಂಡು ತಿನ್ಬೇಕಂದ್ರೆ ಸ್ವಲ್ಪ ಕಷ್ಟ ಪಡ್ಬೇಕಾಕೈತ್ರಿ. ನೋಡ್ರಿ, ಈ ರೀತಿ ಕಲರ್ ಚೇಂಜ್ ಆಗುವವರೆಗೂ ಸಣ್ಣ ಉರಿ ಇಟ್ಕೊಂಡು ಹುರ್ಕೊಂಡೇರ ನಾನು ಇದನ್ನ. ಈಗ ಇದಿಷ್ಟು ನಮ್ಗೆ ಗೋಧಿ ಹಿಟ್ಟು ರೆಡಿ ಆಯ್ತು ನೋಡ್ರಿ. ಬರೀ ಎರಡು ಸ್ಪೂನ್ ತುಪ್ಪ, ನಿಮ್ಗೆ ಎಣ್ಣೆ ಬೇಕಂದ್ರೆ ಹಾಕೋಬೋದು, ಇಲ್ಲಾಂದ್ರೆ ಅದ್ರ ಬದ್ಲಿ ತುಪ್ಪ ಆದ್ರೂ ಹಾಕೋಬೋದು ರೀ. ನೋಡ್ರಿ, ಇದು ಇಷ್ಟ ರೆಡಿ ಆತ್ರಿ ನಮಗೆ. ಗೋಧಿ ಹಿಟ್ಟು ಹುರಿದು ಎಲ್ಲ ತಣ್ಣಗಾಗಕ್ಕೆ ಪೂರ್ತಿ ತಣ್ಣಗಾಗಕ್ಕೆ ಬಿಟ್ಬಿಡೋಣ್ರಿ ಇದನ್ನ. ಇದನ್ನೀಗ ಸೈಡ್ ಇಟ್ಕೊಂಡ್ಬಿಡೋಣ್ರಿ. ಇದಕ್ಕೆ ನಮಗೆ ಮೇನ್ ಅಂದ್ರೆ ಬೂರಾ ಸಕ್ರೆ ರೀ, ಇದು ಧಾರವಾಡ ಪೇಡೆಕ್ಕೆ. ಅದನ್ನು ರೆಡಿ ಮಾಡ್ಕೊಂಬಂದ್ಬಿಡೋಣ ಬರ್ರಿ. ಮನೆಯೊಳಗೆ ನಾವು ಆರೋಗ್ಯಕರವಾಗಿ ಬೂರಾ ಸಕ್ರೆ ಮಾಡ್ಕೊಂಬಿಡೋಣ್ರಿ. ಬೇಕಂದ್ರೆ ನಿಮಗೆ ಅದು ಮಾಡೋಕ್ಕಾಗೋದಿಲ್ಲ ಅಂದ್ರೆ ಅಂಗಡಿ ಒಳಗೂ ಸಿಗ್ ಸಿಗ್ತೈತಿ, ಅದನ್ನಾದರೂ ತರ್ಬೋದು. ನಾನು ಒಂದು ಬೌಲ್ ಗೋಧಿ ಹಿಟ್ಟಿಗೆ ಒಂದು ಬೌಲ್ ಸಕ್ರೆ ತೊಗೊಂಡೇನಿ ನೋಡಿರಿ. ಮತ್ತು ಒಂದು ಅರ್ಧ ಕಪ್ ಅಷ್ಟು ನೀರು ಹಾಕೊಂಡೇನಿ.
ಸಕ್ಕರೆ ಜಾಸ್ತಿ ತಿನ್ನೋರು ಇನ್ನೊಂದು ಅರ್ಧ ಬೌಲ್ ಆದರೂ ಹಾಕ್ಕೊಬೋದು. ಈಗ ನೋಡಿರಿ ನೀರು ಹಾಕ್ಕೊಂಡು ಇದನ್ನು ಇದೇ ರೀತಿ ಕೈ ಆಡ್ಸ್ಕೊಂತ ಇರ್ಬೇಕು ರೀ ಸಕ್ಕರೆ. ನೋಡಿರಿ ಸಕ್ಕರೆ ಎಲ್ಲ ಪೂರ ಕರ್ಗಾಕುಂತೈತೆ ನಮಗಿದು. ಕರಗಿ ಈ ಥರ ನೀರು ಆದಂಗೆ ಆಗಿ ಆಮ್ಯಾಗ ಈ ಥರ ಬುರ್ಗಾ ಬುರ್ಗಾ ಬರ್ತೈತಲ್ರಿ, ಈ ಥರ ಸೈಡ್ಗೆಲ್ಲ ಹತ್ಕೋತಿರ್ತೈತಿ. ಈಗ ಗ್ಯಾಸ್ ಫ್ಲೇಮ ಪೂರ್ತಿ ಆಫ್ ಮಾಡಿಬಿಡ್ಬೇಕ್ರಿ ನೀವು. ಒಟ್ಟು ಗ್ಯಾಸ್ ಫ್ಲೇಮ್ ಹಚ್ಚಾಕ ಹೋಗ್ಬೇಡ್ರಿ ಇನ್ಮ್ಯಾಲೆ. ಇದು ನಾವು ಇದ್ರೊಳಗೆ ಹಿಂಗೆ ಹೊಳ್ಳಾಡ್ಸ್ಕೊಂತನ ಬಿಸಿ ಇರ್ತೈತಲ್ರಿ ಬಾಳ್ಗಿ, ಅದ್ರೊಳಗೆ ನಮ್ಗೆ ಸಕ್ಕರೆ ರೆಡಿ ಆಗ್ಬಿಡ್ತೈತೆ ನೋಡ್ರಿ. ನಾವೇನ್ರ ಗ್ಯಾಸ್ ಫ್ಲೇಮ್ ಹಚ್ಚಿದ್ದ ಇಟ್ಬಿಟ್ರೆ ಇದು ಮತ್ತೆ ಹೊಳ್ಳಿ ಪೂರ ಕರಗಿ ಒಂದು ಪಾಕ ಟೈಪ್ ಆಗ್ಬಿಡ್ತೈತೆ ನಮ್ಗೆ. ಹಾಗಾಗಿ ಗ್ಯಾಸ್ ಫ್ಲೇಮ ಅದು ಬುರ್ಗಾ ಬಂದಾಗ ಆರಿಸ್ಬಿಡ್ಬೇಕ್ರಿ. ನೋಡ್ರಿ ಎಷ್ಟು ಚಲೋ ಮನೆಯೊಳಗೆ ಆರೋಗ್ಯಕರವಾಗ ಇದು ಬೂರಾ ಸಕ್ಕರೆ ರೆಡಿ ಆತ. ಇದು ಹಾಕಿದ್ರನ ರೀ ನಮ್ಗೆ ಪೇಡೆ ಧಾರವಾಡ ಪೇಡೆ ಭಾಳ ರುಚಿ ಆಗೋದ್ರಿ. ನೀವು ಈಗ ಸಕ್ಕರೆ ಪುಡಿ ಹಂಗೆ ಮಾಡಿ ಹಾಕ್ಬಿಟ್ರೆ ಅದು ಚಲೋನ ಆಗೋದಿಲ್ಲ ರೀ ನಮಗೆ. ಅದು ಒಂಥರ ಏನೋ ಹಿಟ್ಟು ಹಿಟ್ಟು ತಿಂದಂಗೆ ಆಕೈತಿ. ಹಾಗಾಗಿ ಈ ಥರ ಮಾಡಿ ಹಾಕೋದ್ರಿಂದ ನಮಗೆ ಭಾಳ ಟೇಸ್ಟ್ ಚಲೋ ಕೊಡ್ತೈತೆ ರೀ ಇದು. ಈಗ ಇದಿಷ್ಟು ರೆಡಿ ಆಯ್ತು ನೋಡಿರಿ ನಮ್ಗೆ ಬೂರಾ ಸಕ್ಕರೆ ರೆಡಿ ಆಯ್ತು. ಇದೊಂದು ಸ್ವಲ್ಪ ತಣ್ಣಗಾದ್ಮ್ಯಾಗ ನಾನು ಮಿಕ್ಸಿಗೆ ಹಾಕೊಂಡ್ಬಿಡ್ತೇನೆ. ನೀವು ಮಿಕ್ಸಿ ಹಾಕೋದು ಬ್ಯಾಡ ಅಂದ್ರೆ ಒಂದು ಸ್ವಲ್ಪ ಚಮಚೆ ಅಥವಾ ವಾಟೆ ತೊಗೊಂಡು ಇದನ್ನ ಒಂದು ಸ್ವಲ್ಪ ಅರ್ಧಂಗೆ ಮಾಡ್ಬೇಕ್ರಿ. ಅಂದ್ರೆ ಕಲ್ಲು ತೊಗೊಂಡು ಹಿಂಗೆ ಅರಿತೇವಲ್ಲ ನಾವು ಬೆಳ್ಳುಳ್ಳಿ, ಅದು ಹಂಗೆ ಅರ್ಧಂಗೆ ಮಾಡಿದ್ರೆ ಅದು ಪೂರಾ ಸಣ್ಣ ಆಗ್ಬಿಡ್ತೈತ್ರಿ ನಮಗೆ. ಈಗ ನೋಡಿರಿ ನಾ ಪೂರ ಅದನ್ನು ಒಂದು ಸ್ವಲ್ಪ ಹೌದಲ್ಲ ಅನ್ನೋಷ್ಟು ಈ ಥರ ಗ್ರೈಂಡ್ ಮಾಡ್ಕೊಂಬಂದೆ. ಉಲ್ಟಾ ತಿರ್ಗಿಸಿದ್ರೆ ನಮಗೆ ಭಾಳ ಪೂರ್ತಿ ಗ್ರೈಂಡ್ ಆಗೋದಿಲ್ಲ ರೀ ಅದು ಮಿಕ್ಸಿ ಬಟನ್ ಉಲ್ಟಾ ತಿರ್ಗಿಸಿದ್ರೆ. ಈಗ ಅದನ್ನು ಸಾಣಿಸ್ಕೊಂಡ್ಬಿಡ್ತೇನೆ ನೋಡಿರಿ ಸಕ್ಕರೆನ. ಇಷ್ಟೂ ನಾ ಪುಡಿ ಮಾಡ್ಕೊಂಬಂದೆ, ಸಾಣಿಸ್ಕೊಂಡ್ಬಿಡೋಣ್ರಿ ಈಗ. ಮತ್ತು ಯಾರೆಲ್ಲ video ನಂದು ಎಲ್ಲಿ ಯಾವ ಕಡೆಯಿಂದ ನೋಡಾತೀರ ಅನ್ನೋದು ಮೆಸೇಜ್ ಕಮೆಂಟ್ ಮಾಡಿರಿ. ಅಂದ್ರೆ ಟಿ ವಿ, ಕಂಪ್ಯೂಟ್ರು, ಟ್ಯಾಬ್ ಮತ್ತು ಎಲ್ಲಿ ಎಲ್ಲಿಂದ ನೋಡ್ತಿರ್ತೀರ ಅನ್ನೋದು ಒಂದೊಂದು ಕಮೆಂಟ್ ಮಾಡಿಬಿಟ್ರೆ ಅಂದ್ರೆ ನಮಗೆ ಗೊತ್ತಾಗ್ತೈತಿ ಯಾವ್ಯಾವ ಕಡೆ ನಮ್ಮ video ಹೋಗಿರ್ತದೆ ಅಂತ ಹೇಳಿ. ನೋಡಿರಿ ಈ ಥರ ಇದು ಮ್ಯಾಲಿಂದ ಸಾಣಸಿದ್ದೈತಲ್ರಿ, ಅದನ್ನು ಲಾಸ್ಟಿಗೆ ಪೇಡೆ ಹಚ್ಚಾಕ ಇದು ಬೂರಾ ಸಕ್ಕರೆ ಸಾಣಸಿದ್ದಿರ್ತೈತಲ್ಲ ಅದನ್ನು ಪೇಡೆ ಮಾಡಕ್ಕೆ ಹಾಕೋದ್ರಿ. ಇದು ನಾವು ಆಗಲೇ ಗೋಧಿ ಹಿಟ್ಟು ಹುರಿದಿಟ್ಟಿದ್ವಲ್ರಿ, ಅದು ಪೂರ ತಣ್ಣಗಾಗೈತೆ ನೋಡ್ರಿ ನಮಗೆ. ತಣ್ಣಗಾದ್ಮ್ಯಾಗ ನಾನು ಈಗ ಏಲಕ್ಕಿ ಪುಡಿ ಹಾಕಾದೇನಿ. ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಮತ್ತು ಒಂದು ಮೂರು ಸ್ಪೂನಷ್ಟು ಹಾ ಮಿಲ್ಕ್ ಪೌಡ್ರ್ ಹಾಕ್ತೇನೆ. ನೀವು ಯಾವ ಕಂಪ್ನಿದಾದರೂ ತೊಗೋಬೋದು. ಸಾರಿ, ನಾಲ್ಕು ಸ್ಪೂನ್ ಹಾಕೇನಿ ನೋಡ್ರಿ ನಾನು. ಅದು ಮತ್ತು ನಾನು ಅಮೂಲ್ ಮತ್ತು ಯಾವ್ದು ನಿಮ್ಮ ಕಡೆ ಯಾವ್ದು ಇರ್ತೈತೆ ಅದು ತೊಗೋರಿ. ನಾನಂತೂ ರಂಗನ ಅದನ್ನು ತೊಗೊಂಡೇನಿ ನೋಡ್ರಿ. ಆಮ್ಯಾಗ ಸಕ್ರೆ ಪೌಡ್ರ್ ಸಾಣಸಿಟ್ಟಿದ್ವಲ್ಲ ಅದನ್ನು ಹಾಕೋತೇನಿ. ನಾವೊಂದು ಎಷ್ಟು ಸಾಣಸಿದ್ನಲ್ಲ ಇಷ್ಟನ್ನು ಹಾಕೊಂಡ್ಬಿಡ್ತೇನೆ ನೋಡ್ರಿ ಇದಕ್ಕೆ. ಅಂದ್ರೆ ಒಂದು ಸ್ವಲ್ಪ ಸ್ವೀಟ ಜಾಸ್ತಿ ತಿನ್ನೋದ್ರಿಂದ ನಾನು ಎಷ್ಟು ಪುಡಿ ತೊಗೊಂಡಿದ್ನಲ್ಲ ಸಕ್ಕರೆ ಪುಡಿ ಅದನ್ನ ಇಷ್ಟನ್ನು ಹಾಕೊಂಡ್ಬಿಟ್ಟೆ. ನಮ್ಗೆ ಒಂದು ಬೌಲ್ ಗೋಧಿ ಹಿಟ್ಟಿಗೆ ಒಂದು ಬೌಲ್ ಸಕ್ಕರೆ ಪುಡಿ ಕರೆಕ್ಟ್ ಆಗ್ತೈತೆ ನೋಡ್ರಿ ಇದು. ಅಂದ್ರೆ ಬೂರಾ ಸಕ್ಕರೆ ಅಲ್ರಿ, ಭಾಳ ಸ್ವೀಟ್ ಅನ್ಸೋದಿಲ್ಲ ಅದು. ಈ ರೀತಿ ಅದನ್ನು ಕೈ ಆಡ್ಸ್ಕೊಂಡ್ಬಿಡ್ಬೇಕ್ರಿ ಫಸ್ಟಿಗೆ ನಾವೆಲ್ಲ ಪೂರ ಕೂಡುವಂಗೆ ಹಾಲಿನ ಪೌಡ್ರ, ಸಕ್ಕರೆ ಪೌಡ್ರ ಮತ್ತು ಇಲಾಚಿ ಪೌಡ್ರ ಇಷ್ಟು ನಮ್ಗೆ ಪೂರ್ತಿ ಕೂಡ್ಕೋಬೇಕ್ರಿ ಈ ರೀತಿ. ಆಮ್ಯಾಗ ಒಂದು ಅರ್ಧ ವಾಟೆ ಸಣ್ಣ ವಾಟೆಲೆ ಹಾಲು ತೊಗೊಂಡೇನಿ ನೋಡ್ರಿ ನಾನು.
ಅದನ್ನು ಒಂದೊಂದು ಸ್ಪೂನ್ ತಲೆ ಹಾಕೋಬೇಕ್ರಿ. ಇಷ್ಟು ಒಮ್ಮಕ್ಲೆ ಹಾಕೊಂಡ್ಬಿಟ್ರೆ ನಮಗದು ಮೆತ್ತಗಾಗ್ಬಿಡ್ತೈತಿ ಹಿಟ್ಟು. ಆವಾಗ ಪೇಡೆ ಕಟ್ಟಾಕ ಕರೆಕ್ಟಾಗಿ ಬರೋದಿಲ್ಲ ನಮಗೆ ಧಾರವಾಡ ಪೇಡೆನ. ಈಗ ಒಂದೊಂದು ಸ್ಪೂನ್ ಹಾಕ್ಕೊಂಡು ಈ ಥರ ಕೈಲೇ ಮಿದ್ಕೊತೇನೆ ನೋಡ್ರಿ ನಾ. ನೋಡ್ರಿ ಈ ರೀತಿ ಆತದ. ಈಗೆಲ್ಲ ಹಾಲು ಹಾಕ್ಕೊಂಡೇನಿ, ಒಂದೆರಡು ಎರಡು ಸ್ಪೂನ್ ಅಷ್ಟು ಉಳ್ಸೇನಿ ರೀ ಗ್ಲಾಸ್ ಒಳಗೆ. ಈ ರೀತಿ ಕೈಲೇ ಮಿದ್ಕೊಂಡ್ಬಿಡ್ಬೇಕು ನೋಡ್ರಿ. ನಾ ಮಿದ್ದಾತೇನಲ್ಲ ಸೇಮ್ ಇದೇ ರೀತಿನ. ಅಂದ್ರೆ ಎಲ್ಲ ಪೂರ ಕೂಡ್ಕೊಂಡು ನಮಗೆ ಸಕ್ರೆ ಒಂದು ಕಡೆ ಹಿಟ್ಟು ಒಂದು ಕಡೆ ಉಳಿಯೋದಿಲ್ಲ ರೀ ಈ ಥರ ಮಿದ್ಕೊಂಡ್ರೆ. ಈಗ ಇದಿಷ್ಟ ರೆಡಿ ಆತ್ರಿ ನಮಗೆ. ಈಗ ಇದು ಹಿಟ್ಟೆಲ್ಲ ರೆಡಿ ಆತ. ಬಡ ಬಡ ಕೈ ತೊಳ್ಕೊಂಡು ಪೇಡೆ ರೆಡಿ ಮಾಡ್ಕೊಂಬಿಡೋಣ್ರಿ. ಯಾವಾಗ ಯಾವಾಗ ತಿಂದೇವ ಯಾವಾಗ ಬಿಟ್ಟೇವ ಅನಿಸ್ತೈತ್ರಿ. ಅದಕ್ಕೆ ಅಷ್ಟು ಘಮ ಘಮ ಅಂತಿರ್ತೈತೆ ನಮಗೆ. ನೋಡಿರಿ ನಿಮ್ಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೋದು, ರೌಂಡಾಗ ಅಥವಾ ಉದ್ದಾಗ. ನಮಗೆ ಧಾರವಾಡ ಪೇಡೆ ಹೆಚ್ಚಾನ ಹೆಚ್ಚು ಈ ಥರ ಉದ್ದಾಗ ಶೇಪ್ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಪ್ರೆಸ್ ಮಾಡಿರ್ತಾರೆ. ಈ ರೀತಿ ಇರ್ತಾವ್ರಿ ನಮ್ಗೆ ಧಾರವಾಡ ಪೇಡೆ. ನಾನು ಅದಕ್ಕೆ ಇದೇ ರೀತಿ ಮಾಡತ್ತೀನಿ ನೋಡ್ರಿ. ಯಾಕಂದ್ರೆ ನಾವು ಉತ್ತರ ಕರ್ನಾಟಕದವರಲ್ಲ, ಹುಬ್ಬಳ್ಳಿಯವ್ರು, ಹಾಗಾಗಿ ನಾವು ಹಗಲೇ ಮುಗ್ಲೆ ತಂದ ತಂದು ತಿಂದಿರ್ತೇವೆ. ಈ ರೀತಿ ಇರ್ತಾವ್ರಿ ಹೆಚ್ಚಾನೆಚ್ಚು ಭಾಳ ಅಂದ್ರೆ ಇದೇ ರೀತಿನೇ ಇರ್ತಾವ್ರಿ ನೋಡ್ರಿ. ಅದು ಬೂರಾ ಸಕ್ರೆ ಸಾಣಸಿದ್ದು ಇಟ್ಕೊಂಡಿದ್ನೆಲ್ಲ ಅದನ್ನು ಅದಕ್ಕೆ ಪೇಡೆಗೆ ಹಚ್ಕೊಂಡ್ಬಿಡ್ತೇನೆ ರೀ ಇದೇ ರೀತಿನ. ನೋಡ್ರಿ ಎಷ್ಟು ಮಸ್ತ್ ಕಾಣತ್ತಾವಲ್ಲ. ಯಾರಾರ ಇದು ಇದು ಉದ್ದು ಗೋಧಿ ಹಿಟ್ಟಿಂದ ಧಾರವಾಡ ಪೇಡೆ ಅಂತಾರಂದ್ರಿ ಇಲ್ಲಿ ನೋಡ್ರಿ, ಹೊಸ ಅಂಗಡ್ಯಾಗ ತಂದಿದ್ದು ಅಂತಾರೆ ನೋಡ್ರಿ. ಅದೇ ರೀತಿನ ಇನ್ನೊಂದು ಪೇಡೆ ಮಾಡಿ ತೋರಿಸ್ತೇನೆ ನೋಡ್ರಿ. ನೋಡ್ರಿ ಇದೇ ರೀತಿನ ನಿಮ್ಗೆ ಯಾವ ಶೇಪ್ ಬೇಕಾ ಆ ಶೇಪ್ ಮಾಡ್ಕೋಬೋದು. ನಾ ಮಾಡತ್ತೀನಲ್ಲ ಆ ಶೇಪ್ ಆದರೂ ಮಾಡ್ಕೋಬೋದು ನೀವು. ಮತ್ತು ಇದು ನಾನು ವಿಡಿಯೋದ ನಾನು ಚಾನಲ್ ಒಳಗೆ ಇನ್ನೂ ಹೆಚ್ಚಾನೆಚ್ಚ video ಬಿಟ್ಟೇನಿ. ಸ್ನ್ಯಾಕ್ಸ್ ಆತ, ಬ್ರೇಕ್ಫಾಸ್ಟ್ ಆತ, ಊಟದ್ದಾತ, ಯಾವುದೇ ಥರ ಉತ್ತರ ಕರ್ನಾಟಕ ಅದು ಯಾವುದೇ ಥರ video ಬೇಕಂದ್ರೂ ಹೋಗಿ ಚೆಕ್ ಮಾಡ್ಕೋರಿ, ವಿಸಿಟ್ ಮಾಡಿರಿ. ಮತ್ತು ವಿ ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಇದ ಪೇದ ರೀತಿನ ಎಲ್ಲ ಪೇಡೆನೂ ಈ ರೀತಿ ಮಾಡ್ಕೊಂಬಂದೆ ನೋಡಿರಿ. ಎಷ್ಟು ಮಸ್ತ್ ಆಗ್ಯಾವಲ್ರಿ, ಚಲೋ ಆಗ್ಯಾವ. ಒಂದು ಸತಿ ನೀವು ಮಾಡ್ಕೊತೀನಿ ಗೋಧಿ ಹಿಟ್ಟಿಲೆ, ನೀವು ಆಶ್ಚರ್ಯ ಪಡ್ತೀರಿ ಎಷ್ಟು ಚಲೋ ಆಗ್ಯಾವ ಅಂಥೇಳಿ. ನೋಡಿರಿ ಎಷ್ಟು ಚಲೋ ಆಗ್ಯಾವಲ್ರಿ, ಮಸ್ತ್ ಆಗ್ಯಾವ. ಮುರಿದು ತೋರಿಸ್ತೀನಿ ನೋಡಿ ನಿಮ್ಗೆ ಎಷ್ಟು ಹಗುರಾಗ್ಯಾವ. ಅದ್ರೊಳಗೆ ಈ ಥರ ಪದ್ರ ಪದ್ರ ಗೆರೆ ಗೆರೆ ಬಂದ್ರೆ ಅಷ್ಟು ರುಚಿ ಭಾಳ ಇರ್ತಾವ್ರಿ ಮತ್ತು ಚಲೋ ಪರ್ಫೆಕ್ಟಾಗಿ ಬಂದಾವ ಅಂತ ಅರ್ಥ ನೋಡ್ರಿ. ಇದೇ ಥರ ಹೊಸ ಹೊಸ video ನೋಡೋಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಶೇರ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಶಶಿ ಕುಕಿಂಗ್ ಸಬ್ಸ್ಕ್ರೈಬ್ ಮಾಡಿರಿ. Thank you for watching. ಆರೋಗ್ಯವಾಗಿರಿ, ಆರೋಗ್ಯಕರ ಅಡುಗೆ ಮಾಡ್ಕೊಂಡು ತಿನ್ನಿರಿ. ನನ್ನ ಚಾನಲ್ಗೆ ಹೋಗಿ ವಿಸಿಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಹೊಸ ಹೊಸ ಅಡುಗೆ ಅದಾವು, ಸ್ನ್ಯಾಕ್ಸ್ ಅದಾವು, ಬ್ರೇಕ್ಫಾಸ್ಟ್ ಅದಾವು. ಧನ್ಯವಾದಗಳು.